ನಾನು ಪೇಪರ್ ಕೊಡುವವರೆಗೆ ನಿಮ್ಮನ್ನು ಮಾತ್ರ ಹೇಳ್ತೀನಿ. ಸಿರ್ಸಿಗಲ್ಲ, ಹಾವೇರಿಗೂ ಹೋಗಕ್ಕೆ ಬಿಡೋಲ್ಲ, ಹುಬ್ಳಿ ಸೆಂಟ್ರಲ್ ಆಫೀಸ್ಗೂ ಹೋಗಕ್ಕೆ ಬಿಡೋಲ್ಲ. ಏನ್ರಿ, ನಾನು ಕೊಟ್ಟಿರೋ ಪೇಪರ್ ನಿಮಗೆ ಹೊಳ್ಳಿ ಕೊಡುವವರೆಗೆ, ನನಗೆ ಹೊಳ್ಳಿ ಕೊಡುವವರೆಗೆ ನಿಮ್ಮನ್ನು ಬಿಡಲ್ಲ. ಹಾಕ್ರಿ, ಸಹಿ ಹಾಕ್ರಿ. ಹಾಕ್ರಿ. ಇಲ್ಲ ಸರ್, ಹಾಕ್ಲಿ ಬಿಡಿ, ಸಂತೋಷ. ಆ ಡಿವಿಷನ್ ತಿರುಗಿ ಬಂದಿದ್ದೀನಿ, ಸಂತೋಷ ನನಗೆ. ಹಾಕ್ಲಿ ಅವರು, ಹಾಕತ್ತೇಳ್ರಿ.
ಸಮಾಧಾನ ಮಾತಾಡೋ ಗೇಟ್ ಒಳಗೆ.
ಸರ್, ನಾನು ಹೇಳ್ತೀನಿ, ಗೇಟ್ನಿಂದ ಒಳಗೆ ಬಂದ್ರೆ ಹೇಳ್ತೀನಿ, ನಾನು ಅಫೆನ್ಸ್ ಹಾಕೀನಿ, ತಪ್ಪುಗಾರ ಹಾಕ್ತೀನಿ, ತಪ್ಪುಗಾರ ಹಾಕ್ತೀನಿ. ಒಂದು ಹೇಳ್ತೀನಿ ಕೇಳ್ರಿ, ನಾನು ಎಲ್ಲಿ ಏನು ಮಾಡಬೇಕು ನನಗೆ ಗೊತ್ತು. ಹಾಕತ್ತೇಳ್ರಿ.
ಈಗ
ಹೇಳ್ತೀನಿ, MD ಅವ್ರಿಗೆ ಲೈವ್ ಕೊಡೋಂದ್ರು ಕೊಡ್ತೀನಿ.
KMPL ಬಗ್ಗೆ ಬಂದಿತ್ತಾನೆ.
ಅಲ್ಲ ಸರ್, ಹೇಳ್ತೀನಿ, ಅವನು ಹೇಳ್ತೀನಿ, 9 ಗಂಟೆ ಡ್ಯೂಟಿ ಹೇಳಿದ್ರು ಹೇಳ್ತೀನಿ, ಎಲ್ಲ ಕೆಲಸ ಮಾಡ್ಕೊಂಡು 11, 12 ಗಂಟೆಗೆ ಮನೆಗೆ ಹೋಗಿದ್ದೀವಿ.
ಮಾತಾಡ್ರೆ ಆಯ್ತಾನೆ.
ಆ ಡ್ರಮ್ ಹೇಳ್ತೀನಿ, ಆ ಟೆಸ್ಟ್ ಹೋಲೆ DMS ಸಾಹೇಬ್ರು ಹೋಲ, ನಾನು ಸಲ್ಯೂಟ್ ಹೊಡ್ತೀನಿ. ಆ 16, 17 ಗಾಡಿ ಯಾರು ಡ್ರೈವರ್ ಇದ್ರೆ ಹೇಳ್ತೀನಿ, ಆನ್ ಟೆಸ್ಟ್ಗೆ ಒಂದು 10 ಕಿಲೋಮೀಟರ್ ತೊಗೊಂಡು ಹೋಗ್ರಿ. ಪ್ಯಾಸೆಂಜರ್ ಹೇಳ್ತೀನಿ, ಅವನ್ನ ಹಾಕೊಂಡು ಬೈತಾರೆ, ಸಂಶಯ ನೌಕರನ್ನ ಎಲ್ಲರನ್ನೂ ಬೈತಾರೆ.
ಈಗ ಸಮಾಧಾನ ಮಾಡ್ಕೊರಿ, ನಾ ಮಾತಾಡ್ತೇನೆ ಸರ್.
ಇಂಥವೆಲ್ಲ ಹೇಳಿದ್ರೆ ಹೇಳ್ತೀನಿ, ಈ ನಮ್ಮ ಹೆಗಡೆ ಸಾಹೇಬ್ ಹೇಳ್ತಾ ಇದ್ದಾನೆ, ಆ ಹೆಗಡೆ ಸಾಹೇಬ್ ಹೇಳ್ತೇನೆ, ಡ್ರಮ್ ಚೇಂಜ್ ಮಾಡತ್ ಹೇಳಿದೀನಿ.
ಇರ್ಲಿ ಮಾಡಿ.
ಅವನು ಹೇಳ್ತೀನಿ, ರಾತ್ರಿ ಎಲ್ಲ ನಾವು ಹೆಂಡತಿ ಮಕ್ಕಳೆಲ್ಲ ಬೈಸ್ಕೋಬೇಕು.
ಸುಮ್ಮನೆ ಸಮಾಧಾನ ಮಾಡ್ಕೊರಿ. ಇರ್ಲಿ ಸರ್, ಅವ್ರು ನಿಮ್ಗೆ ಏನು ಬೇಕು ಕೇಳ್ತಾರೆ.
ಸರ್, ನನಗೇನು ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಹೇಳ್ತೀನಿ, ಕಂಪ್ನಿ ಅವ್ನು ಏನು ಕೊಟ್ಟಿದಾನಲ್ಲ ಅದು ಬೇಕು. ಮತ್ತೆ ಹಿಂಗೆ ಹೇಳ್ತೀನಿ, ಗಾಡಿ ಕೆಲಸ ಮಾಡಿಸದೆ ಬಂದು ಇಲ್ಲಿ ಹೇಳ್ತೀನಿ, ಡ್ರೈವರ್ ಕಂಡಕ್ಟರ್ಗೆ ಹ್ಯಾರಾಸ್ಮೆಂಟ್ ಕೊಟ್ರೆ ರಿಪೋರ್ಟ್ ಹಾಕತ್ತೇಳ್ರಿ. ನೀವೆಲ್ಲರೂ ಸೇರಿ ಹೇಳ್ತೀನಿ, ಸೆಕ್ಯೂರಿಟಿ ಅವ್ರು ಸೇರಿ ರಿಪೋರ್ಟ್ ಹಾಕತ್ತೇಳ್ರಿ. ಬೇಕಾದ್ರೆ ಹೇಳ್ತೀನಿ, ಜೀವ ಕೊಡಕ್ಕೆ ತಯಾರಿದ್ದೀನಿ, ಕಾರ್ಮಿಕರಿಗೋಸ್ಕರ ಹೇಳ್ತೀನಿ, ಜೀವ ಕೊಡಕ್ಕೆ ತಯಾರಿದ್ದೀನಿ. ಅವ್ನ ಪವರ್ ಅವ್ನು ತೋರಿಸ್ಲಿ, ನನ್ನ ಪವರ್ ನಾನು ತೋರಿಸ್ತೀನಿ. ಏ ನಡಿಯತ್ತಾನ, ಅಡ್ಡ ಮಲ್ಲಿ ನಡಿಯತ್ತಾನ, ಹಾಸತ್ತೇಳ್ರಿ ಅವ್ನಿಗೆ. ಅವ್ನ ಪವರ್ ಎಷ್ಟೈತೆ ನಾನು ತೋರಿಸ್ತೀನಿ, ನನ್ನ ಪವರ್ ಎಷ್ಟೈತೆ ನಾನು ತೋರಿಸ್ತೀನಿ. ನಾನು MD ಆಫೀಸ್ಗೆ ಇಂಟಿಮೇಷನ್ ಕೊಟ್ಟಿದ್ದೀನಿ, MD PAಗೆ ಇಂಟಿಮೇಷನ್ ಕೊಟ್ಟಿದ್ದೀನಿ. ಸರ್, ನೀವು ರಿಪೋರ್ಟ್ ಹಾಕ್ರಿ, ಹಾಕ್ರಿ. ನಾನು ಕೆಲಸ ಕಳ್ಕೊಕೆ ಹಿಂದ್ ಮುಂದೆ ಮಾಡಿಲ್ಲ. ಯಾಕೆ ಗೊತ್ತಾ? ಆ ಡಿವಿಷನ್ ತಿರುಗಿ ಬಂದಿದ್ದೀನಿ ನಾನು.
ಅಲ್ಲ, ಹಂಗಲ್ಲ ನಾ ಹೇಳ್ತಿರೋದು, ಹಂಗಲ್ಲ.
ಹೇಳ್ರಿ ಸರ್.
ಸಮಸ್ಯೆ ಏನು ಅದೆಲ್ಲ?
ಸಮಸ್ಯೆ ಅಲ್ಲ ಸರ್, ಹೇಳ್ತೀನಿ, ಇವ್ರು ಗಾಡಿ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿದ್ರೆ, ಎಲ್ಲ ಮಾಡಿದ್ರೆ KMPL ಯಾಕೆ ಬರಲ್ಲ? ಬರುತ್ತೆ ತಾನೆ. ಮತ್ತೆ ಅದು ಬಿಟ್ಬಿಟ್ಟು ಹೇಳ್ತೀನಿ, ಡ್ಯೂಟಿ ಚೇಂಜ್ ಮಾಡು, ಅದು ಮಾಡು ಅಂತ ಹೇಳ್ತೀನಿ. ಅಲ್ರಿ, ನಾನು ನಿನ್ನೆ ವರ್ಕ್ಶಾಪ್ ಹೋಗಿ ಬಂದಿದ್ದೀನಿ. ನಾನು ಹೋಗಲ್ಲ, ನಾನು ರೂಟ್ ಹೋಗ್ತೀನಿ ಅಂತ ನಂದು ಇದ್ರ ತನ ಬರ್ತೈತೆ ತಾನೆ KMPL. ಮತ್ತು ನಾನು ವರ್ಕ್ಶಾಪ್ಗೆ ಹೋಗಿ ಹೇಳ್ತೀನಿ, ಟೈಮ್ ಆಯಿತು, 7:30 ಹಳೆ ಬಸ್ ಸ್ಟ್ಯಾಂಡ್ ಬಿಟ್ಟಿದ್ದೀನಿ, 7:30 ಹಳೆ ಬಸ್ ಸ್ಟ್ಯಾಂಡ್ ಬಿಟ್ಟಿದ್ದೀನಿ. ಮತ್ತು ನಾನು ಟೈಮ್ ಆದ್ರೆ ಹೇಳ್ತೀನಿ, ಪ್ಯಾಸೆಂಜರ್ ನಮ್ಮ ಮನೆಗೆ ಹುಟ್ಟಿರ್ತಾರೆ, ಫೋನ್ ಮಾಡ್ತಾ ಇರ್ತಾನೆ ಯಾಕೆ ಲೇಟು ಅಂತ.
ಆ ಸಮಸ್ಯೆ ಬಗ್ಗೆ
ಇಲ್ಲ ಸರ್, ಹೇಳ್ತೀನಿ ಕೇಳ್ರಿ, ನನಗೆ ಕೆಲಸ ಬೇಡ, ನನಗೆ ಇಂಥ ಕೆಲಸ ಬೇಡ. ಬಟ್ ಹೇಳ್ತೀನಿ, ಬೇಕಾದ ರಿಪೋರ್ಟ್ ಹಾಕ್ಲಿ, ನಾನು ಚಾಲೆಂಜ್ ಮಾಡಿ ತಗೋತೀನಿ.
ಇಲ್ಲ, ಈಗ
ಇಂಥವು ನಾನು ಬೇಕಾದಷ್ಟು ಮಾಡಿದೀನಿ, 6 ಡಿವಿಷನ್ ತಿರುಗಿದೀನಿ.
ಇಲ್ಲ ಇಲ್ಲ.
ಇಲ್ಲ ಸರ್, ಹೇಳ್ತೀನಿ ಕೇಳಿ. ಆರು ಹೇಳ್ತೀನಿ, ಪರಪರ ಹರ್ದಾರಲ್ಲ, ನನ್ನ ಲೆಟರ್ ಕೊಡ್ಸ್ರಿ, ನಾನು ಸಾರಿ ಕೇಳಿ ಹೋಗ್ತಾನೆ. ಈಗ ಹರ್ದಾರಲ್ಲ ಅವರು, ನಾನೊಂದು ರಿಕ್ವೆಷನ್ ಲೆಟರ್ ಕೊಟ್ಟಿದ್ದೆ, ಕಂಪ್ನಿಯವ್ನು ಏನು ಕೊಡ್ತಾನೆ ಇದ್ದೆ, ಅಲ್ಲಿ ಹೋಗಿ ಕೇಳತ್ತಾನೆ.
ಲೆಟ್ರು.
ನೀವು KMPL ಕೇಳಿದವ್ರು ನೀವು, ನಾನು ನಿಮ್ಗೆ ಕೊಟ್ಟಿದ್ದೀನಿ, ನನಗೊಂದು ಮಾಹಿತಿ ಕೊಡಿ. ಯಾಕೋ ನಾನು ಅನ್ಎಜುಕೇಟೆಡ್, ನನಗೊಂದು ಮಾಹಿತಿ ಕೊಡಿ ಅಂತ ಕೇಳಿದ್ದೀನಿ. ಪರ ಪರ ಹರ್ದಾರಲ್ಲ, ನನಗೆ ಅಷ್ಟೇ ಸಾಕು. ನನ್ನ ಪೇಪರ್ ನನಗೆ ಕೊಡಲಿ, ನಾನು ಹೋಗ್ತೀನಿ. ನಾನು ಹೇಳ್ತೇನೆ ಕೇಳ್ರಿ ಇಲ್ಲಿ, ನಾನು ಹೇಳ್ತೀನಿ, MD ಆಫೀಸ್ಗೆ ಇಂಟಿಮೇಷನ್ ಕೊಟ್ಟಿದ್ದೀನಿ, ನನಗೆ ಕೆಲಸ ಬೇಕಂತ ಏನಿಲ್ಲ ಸರ್. ವಿಡಿಯೋ ಮಾಡಿ ಸರ್, ಸಂತೋಷ ಹೇಳ್ತೇನೆ, ನಾನು ಸಲ್ಯೂಟ್ ಹೊಡಿ ಹೇಳ್ತೀನಿ, ನಿಮ್ಗೆ ಆನ್ಸರ್ ಮಾಡ್ತೀನಿ. ಬಟ್ ಯಾರು ಹೇಳ್ತಿಲ್ಲ, ನೀವು ನನ್ನ ಪೇಪರ್ ಯಾಕೆ ಹರಿದ್ರಿ, ನನ್ನ ಪೇಪರ್ ಯಾಕೆ ಹರಿದ್ರಿ ಅಷ್ಟೇ ನಾನು ಕೇಳ್ತಾ ಇದ್ದೀನಿ. ನಂದು ವಿಡಿಯೋ ಐತೆ, ನೀವು ವಿಡಿಯೋ ಮಾಡಿ, ತೊಂದ್ರೆ ಇಲ್ಲ. ನೀವು ಪೇಪರ್ ಯಾಕೆ ಹರಿದ್ರಿ? ನಾನು ರಿಕ್ವೆಷನ್ ಕೇಳಿದ್ದು ನಿಮಗೆ, ನೀವು ಯಾಕೆ ಹರಿದ್ರಿ ಅಷ್ಟೇ ನನಗೆ ಬೇಕು. ನಾನೇನು ಒಳಗೆ ಬಂದು ಗಲಾಟೆ ಮಾಡಿದ್ದೇನೆ ನಿಮಗೆ? ಇಲ್ಲಲ್ಲ, ನಾನು ನಿಮಗೆ ಮಾಹಿತಿ ಕೇಳಿದ್ದು. ಮಾಡಿ ಸರ್, ಹೇಳ್ತೀನಿ, ನೀಟಾಗಿ ಹೇಳ್ತೀನಿ, ಆಯ್ತಾ? ಮಾಡಿ. ನಾನು ಹೇಳ್ತೀನಿ, ನನ್ನ ಕಷ್ಟ ನನಗೆ ಗೊತ್ತು. ನಾನು ಸಿಂಗಲ್ ಹೋಗ್ತಾ ಇದ್ದೀನಿ ತಾನೇ, ನನಗೆ ಬೇಡ ಅಂತ ಹೇಳಿದ್ದೀನಿ, ನನಗೆ ಬೇಡ ಅಂತ ಹೇಳ್ತೀನಿ, ಮಾಡ್ಕೊಳ್ಳಿ ಸರ್ ಹೇಳ್ತೀನಿ, ನಾನು ಸೆಲ್ಯೂಟ್ ಮಾಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಯಾರು ಹೇಳ್ತಿಲ್ಲ, ನೀವು ಪೇಪರ್ ಯಾಕೆ ಹರಿದ್ರಿ? ನಾನು ಕೊಟ್ಟಿರೋ ಪೇಪರ್ ನನಗೆ ವಾಪಸ್ ಕೊಡಿ, ನಾನು ನಿಮ್ಗೆ ರಿಕ್ವೆಷನ್ ಕೊಟ್ಟಿರೋದು ನನಗೆ ವಾಪಸ್ ಕೊಡಿ, ಅಷ್ಟೇ ನಾನು ಕೇಳೋದು. ನನ್ನ ಪೇಪರ್ ನನಗೆ ವಾಪಸ್ ಕೊಡುವವರೆಗೆ ಹೇಳ್ತೀನಿ, ನಿಮ್ಮನ್ನು ನಾನು ಬಿಡಲ್ಲ.
ಅಲ್ಲಿ DC ಕಡೆ DC ಕಡೆ.
ಆ ಸರ್, ನಾನು ನಿಮ್ಮ ಕೈಲಿ ಕೊಟ್ಟಿದ್ದೀನಿ, ನಮ್ಮ ಸಾಹೇಬ್ರ ಕೈಲಿ ಕೊಟ್ಟಿಲ್ಲ, ನಿಮ್ಮ ಕೈಲಿ ಕೊಟ್ಟಿದ್ದೀನಿ, ನನಗೆ ಕೊಡಿ.
ನನ್ನ ಕೈಗೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ?
ಇಲ್ಲ ಇಲ್ಲ.
ನಾನು ವಿಡಿಯೋ ಐತೆ.
ಆಯ್ತಾಯ್ತು, ನನ್ನ ಕೈ ಯಾವುದೇ ಕೊಟ್ಟಿಲ್ಲ.
ಕೊಟ್ಟಿಲ್ಲ?
ಇಲ್ಲ ಇಲ್ಲ, ಕೊಟ್ಟಿಲ್ಲ.
ಕೊಟ್ಟಿಲ್ಲ?
ಕೊಟ್ಟಿಲ್ಲ.
ಆಯ್ತು ತೋರಿ.
ಕೊಟ್ಟಿಲ್ಲ ಅಂತ ಹೇಳ್ತೀನಿ.
ಹ್ಞೂ, ಹೋಗ್ರಿ ಹೋಗ್ರಿ. ಸರಿ, ಮಾಹಿತಿ ಬೇಕು ಒಂದು.
ಮಾಹಿತಿ.
ಒಂದು ನೀವು ಯಾಕೆ ಹರಿದ್ರಿ?
ಏನ್ ರೈಟಿಂಗ್ ಕೂಡ ಅಲ್ಲಿ ಕೊಡ್ಬೇಕು ಆಫೀಸಲ್ಲಿ, ನೀ ಕೈಯಾಗ ಕೊಡಂಗಿಲ್ಲ.
ಸರ್, ನಾನು ಅಧಿಕಾರಿಗೆ ಕೊಡಕ್ಕೆ ಅಧಿಕಾರ ಐತೆ.
ಕೊಡಂಗಿಲ್ಲ, ಹಂಗ ಕೊಡಂಗಿಲ್ಲ.
ಹಾ, ನನ್ನ ಕೈಗೆ ವಾಪಸ್ ಕೊಡ್ಬೋದಿತ್ತಲ್ಲ, ಅದನ್ನ ಹೆಂಗೆ ಹರಿದ್ರಿ ನೀವು?
ಲೆಟರ್ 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 ಆಯ್ತು, ಬರೀ ಹೋಗು.
ಅದನ್ನ ಹೆಂಗೆ ಹರಿದ್ರಿ ನೀವು? ಅದನ್ನ ಹೆಂಗೆ ಹರಿದ್ರಿ?
ಆಯ್ತು, ನಿಂದ್ರಪ್ಪ.
ಅಲ್ಲ ನೀವು ನಿಲ್ರಿ ನಿಲ್ರಿ, ನೀವು ಅದನ್ನ ಹೆಂಗೆ ಹರಿದ್ರಿ?
ಆಯ್ತು.
ನಾನು ಕೊಟ್ಟಿರೋ ಕಾಪಿ ನೀವು ಯಾಕೆ ಹರಿದ್ರಿ?
ಏನು?
ಸರ್, ನಾನು ರಿಕ್ವೆಸ್ಟ್ ಕೇಳ್ತಾ ಇದ್ದೀನಿ.
ಏನ್ ರಿಕ್ವೆಸ್ಟ್? ಅದೆಲ್ಲ ರಿಕ್ವೆಸ್ಟ್ ಕೊಡಿ, ಅದನ್ನೇ ಬರಿತೀನಿ ನೀನು.
ಯಾವ್ದು?
ಅದನ್ನೇ ಬರ್ತೀನಿ ನೀನು.
ಆ?
ಹಾ, ಇದು ಮೂವತ್ತು KMPL ಬರ್ತಿ, ಗೊತ್ತಾಗಲ್ಲ ನನಗೆ.
ಅಲ್ಲ, ನನಗೆ ನಾನು ಕೇಳಿದ್ ನಿಮಗೆ ರಿಕ್ವೆಸ್ಟ್ ಅಲ್ಲಿ ಕೇಳ್ತಾ ಇದ್ದೀನಿ, ನೀವು ಯಾಕೆ ಹರಿದ್ರಿ ಗುರು?
ಏ, ಅದೇ ಅದೇ ನನಗೆ ಕೊಟ್ಟಿ, ನಿನಗೆ ಕೊಡಂದ್ರ ನಿನಗೆ.
ಹಾ?
ನಿನಗೆ ಕೊಟ್ಟಿ.
KMPL ಕೇಳಿದವ್ರು ನೀವು, KMPL ಕೇಳಿದವ್ರು ನೀವು.
ಅಲ್ಲೇ ಅಲ್ಲೇ ಅಲ್ಲೇ. ಹೌದು, ನಾವು KMP ಕೇಳೋರು.
ಕೇಳೋರಲ್ಲ, ನಾನು ಕಂಪ್ನಿಯವ್ನು ಎಷ್ಟು ಕೊಟ್ಟ ನನಗೆ ಕೊಡಿ.
ಕಂಪ್ಲೇಂಟ್ ಹರಿದಿಲ್ಲ.
ಮತ್ತೆ ಅದನ್ನ ಯಾಕೆ ಹರಿದ್ರಿ ನೀವು? ಹಾ, ಹರಿದಿಲ್ಲ, ಕೊಡ್ರಿ ನನ್ನ ಕಾಪಿ ನನಗೆ ಕೊಡಿ.
ಎಲ್ಲಿ ಹರಿದ?
ಕೊಡಿ ಸತೀಶ ಜಿ, ಕಾಪಿ ಇಸ್ಕೊಡ್ತೀರಾ? ಸೆಕ್ಯೂರಿಟಿ ಅವರು ಬರ್ರಿ, ಕಾಪಿ ಇಸ್ಕೊಡ್ರಿ. ಕಾಪಿ ಇಸ್ಕೊಡ್ತೀರಾ? ಅದನ್ನ ಹರ್ದಾರಲ್ಲ, ಕಾಪಿ ಇಸ್ಕೊಡ್ರಿ ಗುರು. ಹಾಕ, ಹಾಕ್, ಹಾಸ್ ಹಾಸ್ ಹಾಸ್, ತಗೋ ಹಾಸು.
ಹಾಸು. ಏ ಇಲ್ಲ ಗಪ್ಪ. ಏ, ಮೀಡಿಯಾ ಅವ್ರು ಕರ್ಸಕ್ ಹೇಳಿದೀನಿ, ಹಾಸು. ಏ ಇಲ್ಲ ಇಲ್ಲ, ಸುಮ್ಮನೆ ಹಾಸು. ನಡಿಯತ್ತಾರಲ್ಲ ಸರ್, ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ನಿಮಗೆ. ನಿಮ್ಗೆ ಹರಿಯೋ ಅಂತ ಪವರ್ ಏನಿದೆ ಹೇಳಿ. ಯಾರಿಗೆ? ನಾನು ಒಳಗೆ ಬರೋದಿಲ್ಲ, ಹೊರಗೆ ಇರ್ತೀನಿ. ಹಾ ಆಯ್ತು, ಹೆಂಗೆ ಹೋಗ್ತೀರಿ ನೋಡ್ತೀನಿ. ಮೀಡಿಯಾ ಅವ್ರು ಬರೋರು ನಿಮ್ಮನ್ನ ಕಳ್ಸಲ್ಲ. ಅದು ಹೆಂಗೆ ಅರ್ತಿಲ್ಲ ಗುರು, ಒಳಗೆ ತಗೋ. ಇಲ್ಲ ಇಲ್ಲ, ಆ ಹರ್ದದ ಕಾಪಿ ನನಗೆ ಬೇಕು, ಹರ್ದದ ಕಾಪಿ ಬೇಕು ನನಗೆ. ನಾನು ಮಾಹಿತಿ ಹೇಳ್ತೇನೆ, ಅಧಿಕಾರಿನ ಕೇಳಿದ್ದೀನಿ. ಇಲ್ಲಿ ಕೆಳ ಕೆಳಕ್ಕೆ ಅವ್ರ ಕೈ ಕೆಳಗೆ ಕೆಲಸ ಮಾಡೋರ್ನ ಕೇಳಿಲ್ಲ. ಹಾ, ಒಳಗೆ ಹಾಕು, ಒಳಗೆ ಹಾಕು, ಮೀಡಿಯಾದವ್ರು ಬರ್ಲಿ. ಅದ್ ಹೆಂಗ್ ಹರಿದ್ರು ಅವರು? ಎಲ್ಲ ಪಾಪದ ನೌಕರು ಸಿಕ್ಕಾರ ಹೇಳ್ಬಿಟ್ಟು ಏನ್ ಗುಬ್ಬೆ ಮೇಲೆ ಅಸ್ತ್ರ ಚಲಿಸ್ತೀರಾ? ಕೊಡ್ರಿ ಕಂಪ್ಲೇಂಟ್ ಎಷ್ಟು ಕೊಟ್ಟಾನ ಅನ್ನೋದು. ಯಾಕ್ರಿ ಹೋಗ್ತೀರಾ ಸರ್? ಬನ್ನಿ, ಬರ್ರಿ, ರಾಮಾಯಣ ಆಗ್ಲಿ, ಬನ್ನಿ ಸರ್. ನಾ ಒಳಗೆ ಬರೋದಿಲ್ಲ, ಬನ್ನಿ. ಬಸ್ ಹೇಳ್ತೀನಿ, 8 ತಿಂಗಳಿಂದ ಹೇಳ್ತೀನಿ, ಕಂಪ್ಯೂಟರ್ ಇಲ್ಲ, ಪ್ರಿಂಟರ್ ಇಲ್ಲ, ವಾಷಿಂಗ್ ಇಲ್ಲ, ಕಸ ಹೊಡೆಯವನಿಲ್ಲ. ಎಲ್ಲಿ ಹೋಗ್ತಾ ಇದೆ ಇದು? ಕೇಳಿದ್ರೆ ಹೇಳ್ತೀನಿ, ಬಡಪಾಯಿ ಮೇಲೆ ಗುಬ್ಬಿ ಅಪಸ್ತ ಅಸ್ತ್ರ ಹಸ್ತಾರ. ಬರ್ರಿ, ದುಡ್ಕೊಂತಿದ್ದೀನಿ, ಬೇಕಾದ ರಿಪೋರ್ಟ್ ಹಾಕ್ರಿ. ಹೋರ್ ಒಳಗೆ.
ಈ ಒಂದು ಮೇಲಿನ ಘಟನೆಯನ್ನ ನೋಡಿದ್ರೆ ತುಂಬಾ ಸೂಕ್ಷ್ಮವಾಗಿ ಅರ್ಥ ಆಗೋದೇನಪ್ಪಾ ಅಂತಂದ್ರೆ, ಒಬ್ಬ 27 ವರ್ಷಗಳ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಒಬ್ಬ ಹಿರಿಯ ಚಾಲಕ, ಈಗಾಗಲೇ ಅವರಿಗೆ 53 ವರ್ಷ ಆಗಿದೆ. ಈ ಸದರಿ ಮಾರ್ಗದಲ್ಲಿ ಏನು ಸಿರ್ಸಿ ಮೈಸೂರು ಮಾರ್ಗದಲ್ಲಿ ಸುಮಾರು 1.5 ವರ್ಷಗಳಿಂದ ಕರ್ತವ್ಯನ ನಿರ್ವಹಿಸ್ತಾ ಇದ್ದಾರೆ. ಯಾವತ್ತೂ ಕೂಡ KMPL ಸಮಸ್ಯೆ ಬಂದಿಲ್ಲ. ಏನ್ KMPL ಸಮಸ್ಯೆ ಎಷ್ಟು ಕೇಳ್ತಾ ಇದ್ದಾರೆ ಇವರು? ಯಾವುದೇ ಕಂಪನಿಗಳು ಕೂಡ ಇಂತಿಷ್ಟು KMPL ನ ತರಬೇಕು ಅಂತೇಳಿ ನಿಗದಿ ಮಾಡಿರ್ತಕ್ಕಂಥದ್ದನ್ನ ಇದುವರೆಗೂ ಅಧಿಕಾರಿಗಳಾಗ್ಲಿ ಸಂಸ್ಥೆ ಆಗ್ಲಿ ಎಲ್ಲೂ ಡಿಸ್ಪೋಸ್ ಮಾಡಿಲ್ಲ. ಯಾವ ಮಾನದಂಡದ ಆಧಾರದ ಮೇಲೆ ಇವರು KMPL ನ 5 ಕ್ರಾಸ್ ಮಾಡಬೇಕು ಅಂತಾರೆ ಅನ್ನೋದು ಒಂದು. ಮತ್ತೆ ಅವತ್ತು ಗಾಡಿಯನ್ನ ಮುಕ್ಕಾಲು ಗಂಟೆ ತಡವಾಗಿ ಗಾಡಿಯನ್ನ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೆ? ಅದೇ ಮಾರ್ಗದಲ್ಲಿ ಒಂದು ಬೇರೆ ಗಾಡಿ ಬೀಡಿ ಆಗಿದ್ದು, ಆ ಬೀಡಿನ ಅಟೆಂಡ್ ಮಾಡ್ಲಿಕ್ಕೆ ವರ್ಕ್ಶಾಪ್ ಹೋಗಿ ಅದಕ್ಕೆ ಬೇಕಾದಂತ ಟೂಲ್ಸ್ಗಳನ್ನ ತಗೊಂಡು ಹೋಗಿದ್ದಾರೆ. ಅಟ್ಲೀಸ್ಟ್ ಅಡ್ವಾನ್ಸ್ ಆಗಾದ್ರೂ ಹೇಳಿದ್ರೆ ಆ ಟೈಮ್ ಪ್ಯಾಕಪ್ ಆಗ್ತಿತ್ತು. ಇವರು ಸರಿಯಾದ ಸಮಯಕ್ಕೆ ಗಾಡಿ ಆಪರೇಷನ್ ಮಾಡುವಾಗ ನೀವು ಅದನ್ನ ಅಟೆಂಡ್ ಮಾಡ್ಕೊ ಹೋಗಿ ಅಂದಾಗ ಒಂದ್ ಅರ್ಧ ಮುಕ್ಕಾಲು ಗಂಟೆ ಟೈಮ್ ವೇರಿ ಆಗುತ್ತೆ. ಆದ್ರೆ ಪ್ರಯಾಣಿಕರು ಆ ಅರ್ಧ ಮುಕ್ಕಾಲು ಗಂಟೆ ಟೈಮನ್ನ ಹೆಂಗೆ ತಡ್ಕೊಳ್ತಾರೆ, ಮತ್ತೆ ಚಾಲಕರು ಅವ್ರ ಜೊತೆ ಹೇಗೆ ಅದನ್ನ ಮ್ಯಾನೇಜ್ ಮಾಡಬೇಕು, ಇದನ್ನ ಗಮನದಲ್ಲಿ ಇಟ್ಕೊಂಡು ಏನ್ ಮಾಡ್ತಾರೆ ಚಾಲಕರು ಅನಿವಾರ್ಯ ಕೆಲವು ಅತಿ ವೇಗವಾಗಿ ವಾಹನನ ಚಾಲನೆ ಮಾಡಬೇಕಾಗತ್ತೆ. ಯಾಕೆ ಅಂದ್ರೆ ಈ ತರದ ಅಧಿಕಾರಿಗಳು ನಿಗದಿತ ಸಮಯದಲ್ಲಿ ಹೆಚ್ಚು ಕಿಲೋಮೀಟರ್ಗಳನ್ನ ಶ್ರಮಿಸುವಂತ ಸಂದರ್ಭ ಬಂದಂತ ಸಂದರ್ಭದಲ್ಲಿ ಅಪಘಾತಗಳು ಯಾಕೆ ಆಗುತ್ತೆ ಅಂದ್ರೆ ಈ ತರದ ಒಂದು ಟಾರ್ಚರ್ ಇಂದ ಒಂದು KMPL ಬೇಕು ಅಂತ ಕೇಳ್ತಾರೆ. KMPL ಬೇಕು ಅಂದ್ರೆ ಏನ್ ಮಾಡ್ತಾರೆ ನಮ್ಮ ಚಾಲಕರು? ನೂಟ್ಲು ಮಾಡ್ತಾರೆ. ನೂಟ್ಲು ಮಾಡೋದ್ರಿಂದ ಗಾಡಿ ತನ್ನ ಕಂಟ್ರೋಲ್ ತಪ್ಪುತ್ತೆ, ಅಪಘಾತ ಆಗುತ್ತೆ. ಈಗ ಏನು ಅಪಘಾತಗಳಾಗ್ತಾ ಇದೆಯೋ ಇಂಥ ಅಧಿಕಾರಿಗಳಿಂದ, ಇವರ ಟಾರ್ಚರ್ ಇಂದನೇ ಮೇ ಬಿ ಈ ತರದ ಇಂಧನ ಉಳಿಸಕ್ ಹೋಗಿ ಆ ನೂಟ್ಲು ಮಾಡಿ ಗಾಡಿ ಕಂಟ್ರೋಲ್ ತಪ್ಪತಾನೆ ಅಪಘಾತಗಳಾಗ್ತಾ ಇರೋದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ. ಆದ್ರೆ ಇಲ್ಲಿ KMPL ಕಡಿಮೆ ಬಂದಿದೆ ಅಂತ ಹೇಳಿದ್ಮೇಲೆ ಸರ್ಕ್ಯುಲರ್ ಪ್ರಕಾರ ಅವ್ರಿಗೆ ನೋಟಿಸ್ ಇಶ್ಯೂ ಆಗಬೇಕು. ಆ ನೋಟಿಸ್ಗೆ ಅವ್ರು ಸಮಜಾಯಿಸಿ ತಗೋಬೇಕು. ಅದಾದ ನಂತರ ಮಾರ್ಗ ಬದಲಾವಣೆ ಮಾಡೋದು ಮತ್ತೊಂದು ಮಾಡಬೇಕು. ಆದ್ರೆ ಇಲ್ಲಿ ಒಬ್ಬ DME ಅಶೋಕ್ ಡಂಗಿ ಅನ್ನೋರು ಏಕಾಏಕಿ ಅವನಿಗೆ ಮಾರ್ಗವನ್ನ ಬದಲಾವಣೆ ಮಾಡಿ, ಯಾರು ಹೇಳಿದ್ದು ಇವ್ರಿಗೆ? ಇವ್ರಿಗೆ ಸಂಸ್ಥೆ ನಿಯಮಾವಳಿಯನ್ನ ಉಲ್ಲಂಘನೆ ಮಾಡಕ್ಕೆ ಯಾರು ಹೇಳಿದ್ದು? ಈ ತರದ ದರ್ಪ ದೌರ್ಜನ್ಯದಿಂದನೇ ಇವತ್ತು ಆ ಚಾಲಕ ನಿರ್ವಾಹಕರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಯಾಕೆ ಆತ್ಮಹತ್ಯೆಯನ್ನ ಮಾಡ್ಕೋತಾ ಇದ್ದಾರೆ ಅಂದ್ರೆ ಈ ತರದ ಒತ್ತಡದಿಂದ. ಒಂದ್ ಕಡೆ ಸಾರ್ವಜನಿಕರ ಕರ್ತವ್ಯ ಸಂದರ್ಭದಲ್ಲಿ ಒತ್ತಡ ಇರುತ್ತೆ, ಇನ್ನೊಂದ್ ಕಡೆ ವೈಯಕ್ತಿಕ ಜೀವನದಲ್ಲಿ ಒತ್ತಡ ಇರುತ್ತೆ. ಕರ್ತವ್ಯ ನಿರ್ವಹಿಸ್ಕೊಂಡು ಡಿಪೋಗ್ ಬಂದಂತಾಗ ಸೌಜನ್ಯದಿಂದ ತಾಳ್ಮೆಯಿಂದ ಒಂದು ನಾಲ್ಕು ಮಾತಾಡಿ ಅವ್ರಿಗೆ ಸರಿ ದಾರಿ ತಗೊಂಡೋಗೋ ಕೆಲಸ ಮಾಡಿ, ಬೇಡ ಅನ್ನಲ್ಲ. ಆದ್ರೆ ಈ ತರದ ದರ್ಪ ದೌರ್ಜನ್ಯದಿಂದ ಇವತ್ತು ಆ ಒಂದು ಚಾಲಕ ಬೇಸತ್ತಿದ್ದಾನೆ, ಮಾನಸಿಕವಾಗಿ ನೊಂದಿದ್ದಾನೆ, ಗೊತ್ತಾಗುತ್ತೆ. ಈ ಎಲ್ಲಾ ಕಾರ್ಯಗಳಿಗೂ ಕೂಡ ಇವನ ನಮ್ಮ DME ಅವರ ಪ್ರಚೋದನೆನೇ ನೇರವಾಗಿ ಕಾರಣ ಆಗಿದೆ. ದಯಮಾಡಿ ಯಾರ್ಯಾರು ಈ ತರದ ಪ್ರಚೋದನೆಯನ್ನ ಮಾಡ್ತಾರೆ, ಕಾನೂನನ್ನ ಕೈಗೆ ತಗೊಳ್ತಾರೋ ಅಂತ ಎಲ್ಲಾ ಅಧಿಕಾರಿಗಳ ಮೇಲೆ ದಯಮಾಡಿ ಶಿಸ್ತು ಕ್ರಮಗಳಾಗಬೇಕು. ಈ ಅಶೋಕ್ ಡಂಗಿ ಅವ್ರನ್ನು ಕೂಡ ಅಮಾನತ್ನಲ್ಲಿಟ್ಟು ವಿಚಾರಣೆಯನ್ನು ಮಾಡಬೇಕು. ಮತ್ತೆ ಇಂಥ ಎಷ್ಟೋ ನೊಂದ ಚಾಲಕರಿಗೆ ದಯಮಾಡಿ ನ್ಯಾಯವನ್ನ ಕೊಡಿಸಬೇಕು ಅಂತೇಳಿ Vvoice ಮೂಲಕ ಮನವಿಯನ್ನ ಮಾಡ್ತಾ ಇದ್ದೇನೆ. ಮತ್ತೆ ಈ ತರದ ಪ್ರಕರಣಗಳು ಆಗ್ಬಾರ್ದು.